ಕೊಡ್ತಾ ಇದೀವ ಇಲ್ವೋ? ಏನಾದ್ರೂ ಭೇದ ಭಾವ ಮಾಡಿದಾರ? ಸಿದ್ದರಾಮುಲ್ಲಾ ಅಂತೆ, ಏನು ಸಿದ್ದರಾಮುಲ್ಲಾ ಸಿದ್ದರಾಮುಲ್ಲಾ ಅಂತ ಏನಿದು ಮಾತಾಡುವಂಥದ್ದು? ಬರೀ ಇಷ್ಟೇನಾ ನೀವು? ಹಾಗಾದ್ರೆ ಅಭಿವೃದ್ಧಿ ಮಾಡ್ರಿ, ಜನಕ್ಕೆ ಉದ್ಯೋಗ ಕೊಡ್ರಿ, ಫ್ಯಾಕ್ಟ್ ಇಂಡಸ್ಟ್ರೀಸ್ ಮಾಡ್ರಿ, ಮಕ್ಕಳಿಗೆ ಓದೋದಕ್ಕೆ ಏನಾದ್ರೂ ಒಂದ್ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡ್ರಿ, ಬದುಕಕ್ಕೆ ಅವಕಾಶ ಮಾಡ್ಕೊಡಿ ಇವತ್ತು ಜನರಿಗೆ. ಅಲ್ಲಿ ಕೂತಾರ ನೋಡಿ ಹುಡುಗರು ಪಾಪ ಏನೋ ಆಟ ಆಡ್ಕೊಂಡು ಕೂತವ್ರೆ ಎಲ್ಲರೂ. ಈಗ ಅವ್ರಿಗೆ ಏನ್ ಗೊತ್ತಾಗತ್ತೆ ಪಾಪ, ಅವ್ರಿಗೆ ಹೇಳ್ಬಿಟ್ರೆ ನಾಳೆ ಹಿಂದೂ ಮುಸ್ಲಿಂ ಅದು ಇದು ಅಂದ್ಬಿಟ್ರೆ ನಾಳೆ ಅವ್ರ ಮನ್ಸಲ್ಲಿ ಕೆಡಿಸ್ಬಿಡ್ತಾರೆ ನಾಳೆ ಮಕ್ಕಳು, ಚಿಕ್ಕ ಹುಡುಗರು. ನಾಳೆ ಯಾವ ರೀತಿ ನಮ್ಗೆ ನಾಳೆ ಮನೆಗೆ ಊಟ ಸಿಗತ್ತೆ ಹೇಳಿ ದಯವಿಟ್ಟು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲರೂ ಸುಮ್ನೆ ಕೂತಿದ್ದೀರಾ. ಇಷ್ಟೆಲ್ಲ ಅವ್ರು ಮಾಡ್ತಾ ಇದ್ರೆ ನೀವು ಸುಮ್ನೆ ಕೂತಿರೋದ್ರಿಂದ ಅವ್ರು ದುರಂಕಾರ ಬೀಳ್ತಾ ಇದ್ದಾರೆ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಹಿಂದೂಗಳ ನಮ್ಮ ಸ್ನೇಹಿತರು, ನಮ್ಮ ಮುಖಂಡರಿಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ. ಪಾಪ ಮುಸಲ್ಮಾನರ ಪರಿಸ್ಥಿತಿ ಏನಿದೆ ಮಾತಾಡಿದ್ರೆ ಬೇಕಂತ ಅದನ್ನೇ ದೊಡ್ಡದ್ ಮಾಡ್ತಾರೆ. ಅವ್ರೇನಾದ್ರೂ ಇದ್ರ ಬಗ್ಗೆ ಮಾತಾಡಕ್ ಹೋದ್ರೆ, ನೋಡಪ್ಪ ನೋಡ ಮುಸ್ಲಿಮಾನ್ ಆರ್ಭಟ ನೋಡಿ ಅಂತ. ನಾವು ಹಿಂದೂಗಳು ಇವತ್ತು ಇವತ್ತು ನಾವು ಅನ್ಯೋನ್ಯವಾಗಿದ್ದೀವೋ ಇಲ್ವೋ? ಮತ್ತೆ ಯಾಕೆ ಇವತ್ತು ನಾವು ಧ್ವನಿ ಎತ್ತಾ ಇಲ್ಲ? ಹಂಗಾರೆ ಬಿಜೆಪಿಯಲ್ಲಿ ಇದ್ರೆ ಮಾತ್ರ ನಾ ಹಿಂದೂಗಳು? ಹಂಗಾರೆ ನಮ್ಮ ಮನೆಗಳಲ್ಲಿ ದೇವ್ರ ದೇವ್ರ ಈಗ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡ್ ಬಂದ್ವಿ ನಾವಿವತ್ತು. ಹಂಗಾರೆ ನಾವು ಕಾಂಗ್ರೆಸ್ನವ್ರು ಯಾರು ದೇವಸ್ಥಾನಕ್ಕೆ ಹೋಗ್ಲೇಬಾರ್ದು ಅವ್ರ ಲೆಕ್ಕದಲ್ಲಿ. ಹಾ ಹಂಗೆ ಹೌದು, ಮತ್ತೆ ನಾವೆಲ್ಲ ಜಾತಿ ತೆಗೆಸ್ಬಿಡ್ಬೇಕು ಕಾಂಗ್ರೆಸ್ನವರು, ಆ ತರ ಮಾತಾಡ್ತಾ ಇದಾರೆ ಅವ್ರು. ನೀವು ದಯವಿಟ್ಟು ನಾನು ಹೇಳುವಂಥದ್ದು, ಆ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷ ನಡ್ಕೊಳ್ತಾ ಇಲ್ಲ. ಯಾರು ಸಮಾಜದಲ್ಲಿ ಬಡವರಿದ್ದಾರೆ, ಅದ್ ಯಾವುದೇ ಜಾತಿ ವರ್ಗದವ್ರು ಇರ್ಬೋದು, ಅವ್ರಿಗೆ ಆಸರೆ ಆಗ್ಬೇಕು ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಉದ್ದೇಶ. ಕಾಂಗ್ರೆಸ್ ಪಾರ್ಟಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು.